ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಹಿಂಸೆ ಯಾವ ಕಾರಣಕ್ಕೂ ಒಪ್ಪಿತವಲ್ಲ. ಕಾನೂನನ್ನು ಕೈಗೆತ್ತಿಕೊಳ್ಳುವ ಯಾರನ್ನೂ ಯಾರೂ ಬೆಂಬಲಿಸಬಾರದು. Dakshina kannada ಜಿಲ್ಲೆಯ ಬೋಳಿಯಾರ್ನಲ್ಲಿ ಏನು ಘಟನೆ ನಡೆದಿದೆಯೋ ಅದನ್ನು ಒಟ್ಟು ಸಮಾಜ ಖಂಡಿಸಬೇಕು. ಇಬ್ಬರು ಹಿಂದೂ ಯುವಕರಿಗೆ ಚೂರಿಯಿಂದ ಇರಿಯಲಾಗಿದೆ. ಅದಕ್ಕಾಗಿ ಕೆಲವು ಮುಸ್ಲಿಂ ಯುವಕರನ್ನು ಬಂಧಿಸಲಾಗಿದೆ. ಆ ದಿನ ನಡೆದ ಘಟನೆ ಏನು ಅನ್ನೋದನ್ನು ಪೊಲೀಸ್ ಕಮಿಷನರ್ ಅಗರ್ವಾಲ್ ಹೇಳಿದ್ದಾರೆ.
ಆ ದಿವಸ ಒಂದು ಆಟೋನ ಪಾರ್ಕಿಂಗ್ ಜಾಗದಲ್ಲಿ ಈ ಮೆರವಣಿಗೆ ಮಾಡುವಾಗ ಈ ಕೆಲವು ಹುಡುಗರು ತುಂಬ ಒಂದು ಪ್ರಚೋದನಕಾರಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದು ಆ್ಯಕ್ಚುಲಿ ಬೇಸಿಕ್ಲಿ ಅದು ಕನ್ನಡದಲ್ಲಿ ಇತ್ತು. ಆ ಈ ವೇದಿಕೆ ಮುಖಾಂತರ ನನಗೆ ಅದು ಹೇಳಲಿಕ್ಕೆ ಆಗೋದಿಲ್ಲ, because it was too hurtful. ಆದರೆ ಇಂಗ್ಲೀಷಲ್ಲಿ essential meaning was that you are all part of Pakistanis and the arrival of Modi has scared you ಅಂತ ಇತ್ತು. ಸೊ ಅದು ಕೂಡಲೇ ಎಲ್ಲ ವಾಟ್ಸಪ್ ಗ್ರೂಪ್ ಮುಖಾಂತರ ಸರ್ಕ್ಯುಲೇಟ್ ಆಯಿತು. ಈ ರೀತಿ ಮೆರವಣಿಗೆ ಮುಖಾಂತರ ಅವರು ನಮಗೆ ಈ ರೀತಿ ಬೈತಾ ಇದ್ದಾರೆ ಆ್ಯಂಡ್ ನಮ್ಮ ಮೇಲೆ ಕೂಗ್ತಾ ಇದ್ದಾರೆ. So once the procession reach near ನಮ್ಮ ಮಸೀದಿ, ಬೋಳಿಯಾರ್ ಮಸೀದಿ ಹತ್ರ ಬಂದಾಗ ಅವರು ಡಿ ಜೆ ಮುಖಾಂತರ ಇನ್ನೂ ಅನ್ನ ಸ್ವಲ್ಪ ಜೋರಾಗಿ ಡಾನ್ಸ್ ಮಾಡೋದು ಮತ್ತು ಅನ್ನ ಕೂಗೋದು ಸ್ಟಾರ್ಟ್ ಮಾಡಿದ್ದಾರೆ. So that was the basic background which agitated. ಆದ ನಂತರ ಈ ಮೂರು ಜನ ಹುಡುಗರು ಮತ್ತೆ ಹೋಗಿ ಅಲ್ಲಿ ಮತ್ತೆ ಕೂಗಿ ನನ್ನ ಮುಂದೆ ಹೋಗಿದ್ದಾರೆ. ಆವಾಗ ಈ ಮುಸ್ಲಿಮ್ಸ್ ಹುಡುಗರು ಅವರು ಸೇರಿ ಅವ್ರಿಗೆ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ.
ಈ ಹೇಳಿಕೆಯ ಬಳಿಕ bjp ಸಂಸದ Brijesh Chowta ಮತ್ತು bjp ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ ಅವರು ಪತ್ರಿಕಾಗೋಷ್ಠಿ ನಡೆಸಿದ್ದಾರೆ. ಅವರು ಕೂಡ ತುಂಬ ಸಂಯಮದಿಂದ ಮಾತಾಡಿದ್ದಾರೆ.
ಟೋಟಲ್ ಪ್ರಾಸೆಸ್ನ ಬಗ್ಗೆ ತನಿಖೆ ಆಗಲಿ, ಎಂಟೈರ್ ಇಶ್ಯೂ ಬಗ್ಗೆ ತನಿಖೆ ಆಗಲಿ ಮತ್ತು ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗಲಿ.
ಆದರೆ ಈ ಬೆಳವಣಿಗೆಯ ಬಳಿಕ bjp ರಾಜ್ಯಾಧ್ಯಕ್ಷ ಆರ್ ಅಶೋಕ್ ಅವರು ಸುದ್ದಿಗೋಷ್ಠಿ ನಡೆಸಿದ್ದಾರೆ. ಭಾರತ್ ಮಾತಾ ಕಿ ಜೈ ಎಂದು ಕೂಗಿದ್ದಕ್ಕೆ ಇಬ್ಬರು ಹಿಂದೂ ಯುವಕರಿಗೆ ಚೂರಿಯಿಂದ ಇರಿಯಲಾಗಿದೆ ಎಂದವರು ಹೇಳಿದ್ದಾರೆ.
ಭಾರತ್ ಮಾತಾ ಕಿ ಜೈ ಅಂದರೆ ಡ್ರ್ಯಾಗನ್ ಹಾಕುವಂಥದ್ದು, ಕೊಲೆ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇರೋದನ್ನ ನೋಡಿದ್ರೆ ನನಗನ್ಸ್ತತೆ ಇಲ್ಲೇನು ತಾಲಿಬಾನ್ ಸರ್ಕಾರ ಇದೆಯಾ?
ಬೋಳಿಯಾರ್ನಲ್ಲಿ ಏನು ನಡೆದಿದೆ ಎಂಬುದನ್ನು ಪೊಲೀಸ್ ಕಮಿಷನರ್ ಹೇಳಿದ್ದಾರೆ. ಹಾಗೆಯೇ ಜಿಲ್ಲಾ bjp ಮುಖಂಡರು ಸುದ್ದಿಗೋಷ್ಠಿಯನ್ನು ನಡೆಸಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಬೆಂಗಳೂರಿನಲ್ಲಿರುವ ಅಶೋಕರಿಗೆ ಅದಕ್ಕಿಂತ ಹೆಚ್ಚು ಗೊತ್ತಿರುತ್ತೆ ಎಂದು ಹೇಳಲಾಗದು. ಆದರೆ ರಾಜಕೀಯಕ್ಕಾಗಿ ಅವರು ಹಾಗೆ ಹೇಳಬೇಕಾದುದು ಅನಿವಾರ್ಯ. ಅದರ ಆಚೆಗೆ ಈ ಇಡೀ ಪ್ರಕರಣವನ್ನು ಒಟ್ಟು ಸಮಾಜ ರಾಗ ದ್ವೇಷ ಇಲ್ಲದೆ ಅವಲೋಕನ ನಡೆಸಬೇಕು. ಭಾರತ್ ಮಾತಾ ಕಿ ಜೈ ಎಂದು ಕೂಗಿದ್ರೆ ಯಾರಿಗೆ ಏನು ತೊಂದರೆ ಇದೆ? ಆ ಕೂಗು ಮುಸ್ಲಿಂ ವಿರೋಧಿಯೂ ಅಲ್ಲ, ಹಿಂದೂ ವಿರೋಧಿಯೂ ಅಲ್ಲ. ಹಾಗೆ ಕೂಗುವುದರಿಂದ ಯಾರಿಗಾದರೂ ಅವಮಾನವಾಗುವುದಕ್ಕೆ ಸಾಧ್ಯವೂ ಇಲ್ಲ. ಅಲ್ಲದೆ ಈ ದೇಶದಲ್ಲಿ ಭಾರತ್ ಮಾತಾ ಕಿ ಜೈ ಎಂದು ಕೂಗುತ್ತಿರುವುದು ಇದು ಮೊದಲೂ ಅಲ್ಲ.
ಮಸೀದಿ ಮತ್ತು ಮಂದಿರಗಳು ಶ್ರದ್ಧಾ ಕೇಂದ್ರಗಳಾಗಿವೆ. ಮಂದಿರವನ್ನು ಓರ್ವ ಮುಸ್ಲಿಂ ಅವಮಾನಿಸಿದರೆ ಅದು ಹೇಗೆ ಖಂಡನಾರ್ಹವೋ, ಮಸೀದಿಯನ್ನು ಓರ್ವ ಹಿಂದೂ ಅವಮಾನಿಸಿದ್ರೂ ಅಷ್ಟೇ ಖಂಡನಾರ್ಹ. ರಾಜಕೀಯ ಕಾರಣಕ್ಕಾಗಿ ಮಸೀದಿಯ ಮುಂದೆಯೋ ಮಂದಿರದ ಮುಂದೆಯೋ ಉದ್ದೇಶಪೂರ್ವಕವಾಗಿ ಪ್ರಚೋದನಕಾರಿ ಘೋಷಣೆಗಳನ್ನು ಕೂಗುವುದರಿಂದ ಮಂದಿರಕ್ಕೋ ಮಸೀದಿಗೋ ಯಾವ ಹಾನಿಯೂ ಆಗದು. ಆದರೆ ಇಂಥ ಘೋಷಣೆಗಳ ಅಗತ್ಯ ಏನಿದೆ? ಲಾಭ ಯಾರಿಗೆ ಇದೆ? ಹಿಂದೂ ಮತ್ತು ಮುಸ್ಲಿಂ ಎಂಬುದು ವಿರೋಧ ಪದಗಳಲ್ಲ. ಹಿಂದುವನ್ನು ಮುಸ್ಲಿಂ ದ್ವೇಷಿಸುವುದರಿಂದ ಮತ್ತು ಮುಸ್ಲಿಮನ್ನು ಹಿಂದೂ ದ್ವೇಷಿಸುವುದರಿಂದ ಯಾರ ಹೊಟ್ಟೆಯೂ ತುಂಬುವುದೂ ಇಲ್ಲ. ಆದರೆ ಇದು ಘರ್ಷಣೆಗೆ ಕಾರಣವಾಗುತ್ತೆ. ಬಡಪಾಯಿ ಯುವಕರು ಕೋರ್ಟು, ಕಚೇರಿ, ಜೈಲು ಎಂದು ಅಲೆದಾಡಬೇಕಾಗತ್ತೆ. ಅವರ ಕುಟುಂಬ ಸದಸ್ಯರು ಸಂಕಟಕ್ಕೆ ಒಳಗಾಗಬೇಕಾಗತ್ತೆ. ಇವರು ಯಾರಿಗಾಗಿ ಅಥವಾ ಯಾರ ಪ್ರಚೋದನೆಯಿಂದ ಹೀಗೆ ಮಾಡಿರ್ತಾರೋ ಅವರಂತೂ ಸುಖವಾಗಿಯೇ ಇರ್ತಾರೆ. ಆದ್ದರಿಂದ ನೀವು ಯಾವ ಪಕ್ಷದ ಕಾರ್ಯಕರ್ತರೇ ಆಗಿರಿ ಅಥವಾ ಯಾವ ಧರ್ಮವನ್ನೇ ಅನುಸರಿಸುತ್ತೀರಿ, ಆದರೆ ಯಾವುದನ್ನು ವಿಪರೀತವಾಗಿ ಹಚ್ಚಿಕೊಳ್ಳಬೇಡಿ, ಕಾನೂನನ್ನು ಕೈಗೆತ್ತಿಕೊಳ್ಳಬೇಡಿ, ಯಾರೋ ಆಡುವ ಆಟಕ್ಕೆ ಬಲಿಯಾಗಬೇಡಿ. ಅದರಿಂದ ನಿಮ್ಮ ನೆಮ್ಮದಿಯಷ್ಟೇ ಹಾಳಾಗತ್ತೆ. ಹಿಂದೂ ಮುಸ್ಲಿಮರು ಈ ದೇಶದ ಸೌಂದರ್ಯ, ಮಂದಿರ ಮಸೀದಿಗಳು ಈ ದೇಶದ ಎರಡು ಕಣ್ಣುಗಳು. ಅವುಗಳ ಹೆಸರಲ್ಲಿ ಘರ್ಷಣೆ ಬೇಡವೇ ಬೇಡ. ಹಿಂದೂ ಮುಸ್ಲಿಮರು ಜೊತೆಯಾಗಿ ಈ ದೇಶವನ್ನು ಕಟ್ಟೋಣ. ನನ್ನ ಧರ್ಮದವ ಎಂಬ ಕಾರಣಕ್ಕಾಗಿ ಯಾರ ತಪ್ಪುಗಳನ್ನು ಸಮರ್ಥಿಸದಿರೋಣ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.